Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ವಿಶೇಷವಾಗಿ my beloved respected Anil Gupta ji and my one more respected delegate Rajkumar ji and Prasanna Kumar ji and most important person Kadappa Nagaraj ji, because of founder of the Mulbagal, and Ravinath and Lakshmi sir, ಹಾಗೂ ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಹಾಗೂ ಈ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ತಾಲೂಕಿನ ಅಧ್ಯಕ್ಷರಿಗೂ, ಹೆಸರು ಮತ್ತು ಬೇಕು ಹೋಗ್ಬಿಡಿ ನಾನು. ಸೊ ಆಕ್ಚುಲಿ ಈ ಕಾರ್ಯಕ್ರಮದ ಮೋಸ್ಟ್ ಕೇಂದ್ರ ಬಿಂದಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಇವತ್ತು 24-25 ಸಾಲಿನ ಅಧ್ಯಕ್ಷ ಆಗಿರ್ತಕ್ಕಂಥ ರೋಟರಿ ಕ್ಲಬ್ನ ಶ್ರೀ ಸತ್ಯನಾರಾಯಣ ಸರ್, ನಿಮಗೆ ಒಬ್ಬ ಶಾಸಕರ ಕಡೆಯಿಂದ ಒಂದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಆಲ್ the best sir, ಒಳ್ಳೇದಾಗ್ಲಿ. ಹಾಗೆ ನನಗೆ ಈ ಕಾರ್ಯಕ್ರಮಕ್ಕೆ ಕರೆದಾಗ ಕಾಡೇಪಲ್ಲಿ ತೋಟಕ್ಕೆ ಅಂದ್ರೆ ನಂಗೆ ಒಂದೇ ಒಂದು ಪಾರ್ಟಿಗೆ ಹೋಗುವ ಅಭ್ಯಾಸ ಇತ್ತು. ಏನ್ ಇವತ್ತು ವಿಶೇಷವಾಗಿ ನೈಟ್ ಬೇರೆ ಕರೀತಾವ್ರಲ್ಲ, ಇದು ಹೆಂಗ್ ಬರೋದು ಅಂತ ನನಗೊಂದು ನಾಚಿಕೆ ಆಯ್ತು ಸ್ವಲ್ಪ. ಆಮೇಲೆ ಸತ್ಯನಾರಾಯಣ ಹೇಳಿದ್ರು, ಸರ್ ನೀನು ಅಧ್ಯಕ್ಷನಾಗ್ತೀನಿ ಬನ್ನಿ ಸರ್ ಅಂತ. ಸೊ ಹೋಗಿ ಹೋಗಿ ದೇವಮಲ್ಲ ಆಗ್ತಿದಪ್ಪ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಕೂಡ ಕೇಳಿದೆ. ದೇವಮಲ್ಲ ಹಾಕಿ ಒಳ್ಳೇದಾಗ್ಲಿ. ಸೊ ನಾನು ರಾಘಣ್ಣ ಸ್ಪೀಚ್ ಮಾಡಿದ್ಮೇಲೆ ಅನಿಸ್ತು ನಾನು ಕೂಡ ಮೆಂಬರ್ ಆಗ್ಬೇಕು ಅಂತ. ನೀವು ಕೊಟ್ರೆ ಇರ್ಲಿ ಹಾಕೊಂಡ್ಬಿಡು, ನಾನು ಪಿನ್ ಕೂಡ ಪ್ಲೀಸ್.
ಹಾಕ್ಬಿಡಿ.
ಎಲೆಕ್ಷನ್ ಸೇರಿಸ್ಬೇಕಾ ಮಾಡಿ. ಸೊ ಇದಾದ್ಮೇಲೆ ನಾನು ಮೊನ್ನೆ ನಿಮ್ಮ ರೋಟರಿ ಕ್ಲಬ್ ನೋಡಕ್ ಹೋಗಿದ್ದೆ. ಆ ತರ ಇದ್ ಮಾಡಕ್ ಹೋದಾಗ ಅಲ್ಲೊಂದು ಕೊರತೆ ಇತ್ತು, ರೋಡ್ ಸಮಸ್ಯೆ ಇತ್ತು. ಸೊ ನಿನ್ನೆ ನಾನು ಮುನ್ಸಿಪಾಲಿಟಿ ಫೈನಾನ್ಸ್ ಅಮೌಂಟ್ ಬಂತು, 15 ಫೈನಾನ್ಸ್ ಅಮೌಂಟ್ ಬಂತು ನಿನ್ನೆ 1,85,000 ಅಮೌಂಟ್, 1,85,00,000. ಆ ರೋಡ್ ನನ್ನ ಸೇರಿಸ್ಬಿಟ್ಟು ಬಂದೆ ಇವತ್ತು ರೋಡ್ ಹಾಕ್ಸ್ಕೊಡ್ತೀನಿ ಅಂತ. ಯಾಕೆ ಬರೋಕ್ಕಿಂತ ಮುಂಚೆ ಏನಾದ್ರೂ ಬೇಕಲ್ವಾ ನಿಮ್ಗೆ ಹೇಳಕ್ಕೆ. ಸೊ ಅದರಿಂದ ನಾನು ಈ ಮಂತ್ ಅಲ್ಲಿ ಅಲಾಟ್ಮೆಂಟ್ ಆಗಿದ್ಮೇಲೆ ನಾನು ರೋಡ್ ಹಾಕ್ಸ್ಕೊಡ್ತೀನಿ ಬಿಲ್ಡಿಂಗ್ಗೆ. ನಾನು ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ, ನಂಗ್ಲಿ ದೇವಸ್ಥಾನಕ್ಕೆ ಹೋದಾಗ ನಾನು ಸ್ಕೂಲ್ ನೋಡಿದೆ ಅಲ್ವಾ, ಒಂದ್ ಸ್ಕೂಲ್ ನೋಡಿದೆ, ಅದು ಮೂರಂತ ಸ್ಕೂಲ್ ನೋಡಿದೆ. ಇನ್ನು ಫಸ್ಟ್ ಟೈಮ್ ಇಂದ ಮುಳಬಾಗಲ್, ನಾನು ಫಸ್ಟ್ ಟೈಮ್ ಮುಳಬಾಗ್ಲಲ್ಲಿ ಆ ತರ ಗೌರ್ಮೆಂಟ್ ಸ್ಕೂಲ್ ನೋಡಿ. ನಾನು ಯಾರು ಪ್ರೈವೇಟ್ ಕಟ್ತಾರಲ್ಲಪ್ಪ ಅಂತ ನಾನು ಎಲ್ಲ ನನ್ನ ಟೀಚರ್ಸ್ ವೇಟ್ ಮಾಡ್ತಾರೆ, ಹೂ ಕೊಟ್ಟು ಕರೆದ್ರು, ಸರ್ ಒಳಗಡೆ ಬನ್ನಿ ಅಂತ ಕರೆದ್ರು. ನೆಕ್ಸ್ಟ್ ಇನಾಗ್ರೇಷನ್ ಬರ್ಬೇಕಾಗುತ್ತೆ ಅಂತ. ಯಾರ್ದು ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿ ಯಾರು ಪ್ರೈವೇಟ್ ಸ್ಕೂಲ್ ಅಂತ. ಇಲ್ಲ ಸರ್ ರೋಟರಿಯಿಂದ ಆಗಿದ್ದು ಅಂತ. ನನಗೆ ಈ ರೋಟರಿ ಮೇಲೆ ಇದ್ದಿರ್ತಕ್ಕಂಥ ಏನು ನನಗೆ ಒಂದು ಆಸೆ ಇತ್ತು, ಆ 3 ಪಟ್ಟು ಜಾಸ್ತಿ ಆಯ್ತು, ನನಗೆ ಪ್ರಾಮಿಸ್ ಜಾಸ್ತಿ ಆಯ್ತು. ಇಲ್ಲ ತುಂಬಾ ಚೆನ್ನಾಗಿದೆ ಇದು, ಇವರಿಂದ ಸಪೋರ್ಟ್ ಮಾಡ್ಬೇಕು, ಇಂಥ ಸಂಘಗಳು 10-15 ಇದ್ದಾಗ MLA easy ಆಗುತ್ತೆ ಕೆಲಸ ಮಾಡಕ್ಕೆ. ಯಾಕೆ ನಿಮ್ಮಂತ ದಾಖಲೆ ಕಡೆಗೆ ಕೆಲಸ ಆಗುತ್ತೆ. ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು ನನಗೆ,
ತಿಪ್ದೊಡ್ಡಿಯಲ್ಲಿ ಒಂದು ಮಾಡಿದ್ದಾರೆ.
45 ಲಕ್ಷ ಸರ್.
ತುಂಬಾ ಖುಷಿ ಆಯ್ತು ನನಗೆ.
ತಿಪ್ಪದೊಡ್ಡಿಯಲ್ಲಿ 45 ಲಕ್ಷ ಲಾಸ್ಟ್ ಇಯರ್.
ಇಲ್ಲ ಖಂಡಿತ ನನಗೆ ಇದು ನೋಡಿ ತುಂಬಾ ನನಗೆ ಶಾಕ್ ಆಯ್ತು, ಪ್ಲಸ್ ಖುಷಿ ಆಯ್ತು. ಸುಮಾರು ಕಂಗ್ರಾಚುಲೇಷನ್ಸ್ ಹೇಳ್ತೀನಿ ನಿಮ್ಮೆಲ್ಲ ಸಂಘಕ್ಕೂ. ಏನಂತಂದ್ರೆ ಈಗ ಏನಂತಂದ್ರೆ ಯಾವ್ದಾದ್ರು ಸಂಘದ ಅಧ್ಯಕ್ಷ ಅಂತಂದ್ರೆ ನಂತ ಏನ್ ಸಿಕ್ತು ಅಂತ ಕೇಳ್ತಾರೆ.
ಆಲ್ಮೋಸ್ಟ್ ಅದು ಇದ್ರಲ್ಲಿ ಏನ್ ಸಿಗುತ್ತೆ ಅಂತ ಕೇಳ್ತಾರೆ, ಆಯ್ತಲ್ಲ. ಒಣನಲ್ಲಿ ಒಂದೇ ಕ್ಲಬ್ ಅಲ್ಲಿ ಸರ್ವಿಸ್ ಮೋಟೋದಲ್ಲಿ ಬರ್ತಕ್ಕಂತ ಯಾವ್ದು ಕ್ಲಬ್ ಇದ್ರೆ ಅದು ರೋಟರಿ ಕ್ಲಬ್. ಏನಾದ್ರು ಮಾಡ್ಬೇಕನ್ನೋ ಉದ್ದೇಶ ಇದ್ರೆ ಅದು ರೋಟರಿ ಕ್ಲಬ್ ಆಗುತ್ತೆ. ಸೊ ಖಂಡಿತ ನಾನು ನಿಮ್ ಜೊತೆ ಜಾಯಿನ್ ಆಗ್ತೀನಿ, ಆಸ್ ಮೆಂಬರ್ ಆಗಿ ಜಾಯ್ನ್ ಆಗ್ತೀನಿ. ಪ್ರೆಸಿಡೆಂಟ್ ಏನ್ ಬೇಡ ನನಗೆ. ಮತ್ತೆ ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ, ಹಿಂಗೆ ಪ್ರೆಸಿಡೆಂಟ್ ಎಲ್ಲ ಮಾಡ್ಬಿಟ್ಟು, ಅದಲ್ವಾ? ನನಗೆ ಪ್ರೆಸಿಡೆಂಟ್ ಬೇಡ, ನಾನು ಮೆಂಬರ್ ಆಗಿ ಜಾಯಿನ್ ಆಗ್ತೀನಿ. ನಿಮ್ಮ ಏನು ಈ ಒಳ್ಳೆ ಕೆಲಸ ಮಾಡಿ ನಂದು ಒಂದು ಕೈ ಇರ್ಲಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಈ ಶುಭ ಸಂದರ್ಭದಲ್ಲಿ ಏನು ಒಳ್ಳೆ ಮನ್ಸು ಇಟ್ಕೊಂಡು ಇವತ್ತು ಬರ್ತಿದ್ರಿ. ನಾನು ಒಂದೇ ಮಾತಾಡೋದು, ನಮ್ಮೆಲ್ರಿಗೂ ನಿಮ್ಮೆಲ್ರಿಗೂ 5ನೇ ಕ್ಲಾಸ್ ಒಂದು ಪಾಠ ಹೇಳಿದ್ದಾರೆ. ಏನ್ ಹೇಳಿ? ನರಿ ಮತ್ತು ದ್ರಾಕ್ಷಿ ತೋಟ. ಪ್ರತಿಯೊಬ್ಬರು ಜ್ಞಾಪಕ ಇರಲಿ. ಸಿಗ್ದವ್ರಿಗೆ ಸಿಹಿ ಅಂತಾರೆ, ಸಿಗದೇ ಇದ್ದವ್ರಿಗೆ ಹುಳಿ ಅಂತಾರೆ. Beauty of life. ಸಿಗ್ದವ್ರಿಗೆ ಸಿಹಿ ಅಂತಾರೆ, ಇಲ್ದವ್ರಿಗೆ ಹುಳಿ ಅಂತ ಕರೀತಾರೆ. ಇದೆಲ್ಲರೂ ಗೊತ್ತಿರ್ತಕ್ಕಂಥ. ಯಾವ ವ್ಯಕ್ತಿಗೆ ಅನ್ಕೊಂಡಿದ್ ಸಿಗಲ್ಲ, ಏ ನಮ್ ಬಾಗ್ಲೇ ಅಂತ ಹೇಳ್ತಾರೆ. ಯಾರು ಸಿಕ್ತು ಏ ಚೆನ್ನಾಗಿದೆ ಅಂತ ಹೇಳ್ತಾರೆ. ಸೊ ಕಂಗ್ರಾಚುಲೇಷನ್ಸ್ ಎಲ್ಲ ನನ್ನ ಏನು ಈ ವರ್ಷದ ಏನು ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಆಗಿದ್ರಿ. ನಿಮಗೂ ನಾಳೆ ದಿವಸ ಅಧ್ಯಕ್ಷ ಪೋಸ್ಟ್ ಬರ್ಲಿ, ಒಬ್ಬರಿಗಿಂತ ಒಬ್ಬರು ಕಾಂಪಿಟೇಷನ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ನಿಮ್ಗೆ ಸಿಗ್ಲಿ. ಈಗಾಗಲೇ ಮೆಂಬರ್ ಏನು ಬಂದಿದ್ದೀರಿ, ಹೊಸ ಮೆಂಬರ್ಸ್ ಆಗಿದ್ರಿ, ನೀವು ಪರ್ಮನೆಂಟ್ ಮೆಂಬರ್ಸ್ ಆಗಿ, ಡೂಪ್ಲಿಕೇಟ್ ಮೆಂಬರ್ ಆಗೋದು ಬೇಡ, ನೀವು ಪರ್ಮನೆಂಟ್ ಮೆಂಬರ್ ಆಗಿ. ಯಾಕೆಂದ್ರೆ ಯಾವ ಮನುಷ್ಯ ದೊಡ್ಡ ವಿಷನ್ ಇಟ್ಕೊಂಡು ನೋಡ್ತಾನೆ, ಅವ್ನು ಮುಟ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವ ಮನುಷ್ಯ ಶಾರ್ಟ್ ಕನ್ಸ್ ಇಟ್ಕೊಂಡು ಹೋಗ್ತಾನೆ, ಅದು ಯಾರು ಏನು ಮಾಡಕ್ಕಾಗಲ್ಲ, ಶಾರ್ಟ್ ಆಗಿ ಹೊಡೆದೋಗ್ಬಿಡ್ತದೆ. ಸೊ ಅದರಿಂದ ದೊಡ್ಡ ದೊಡ್ಡ ಕನ್ಸು ಕಾಣ್ತಾ ಬನ್ನಿ. ಈ ಮಗು ಯಾರೋ ಹೇಳ್ತೈತೆ ಅವಾಗ್ಲೇ, ಇದು 88 ಹುಡುದು, ಭಾರಿ ಖುಷಿ ಆಯ್ತು ನಂಗೆ, ಇಷ್ಟು ಬೇಗ ವಯಸ್ಸು ಸಿಗ್ತಾ ಇತ್ತ ಅಂತ. ಲಕ್ಷ್ಮೀ ಹುಟ್ಟಿದ್ 82, 88 ಅಂತ ಹೇಳ್ತಲ್ಲ. ಸೊ ಯಾರು ಬರ್ಕೊಂಡ್ರೆ thanks ಹೇಳ್ಬೇಕು ಅನ್ಕೊಂಡೆ ನಾನು, ಅದಲ್ವಾ? ಅದಲ್ವಾ? ಸೊ ಅದರಿಂದ ತುಂಬಾ ಖುಷಿ ಆಯ್ತು ಒಂದು ವಚನ. ಸೊ ಮತ್ತೊಮ್ಮೆ ಎಲ್ರಿಗೂ thanks ಹೇಳ್ತಾ, ಈ ಶುಭ ಸಂದರ್ಭಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು thanks ಹೇಳ್ತೀನಿ. ನಾನು ರೋಟರಿ ಕ್ಲಬ್ ಅಂತ ನಾಗರಾಜ್ ಸರ್ ಬಗ್ಗೆ ಕೇಳಿದ್ದೆ, ಯಾಕಂದ್ರೆ ಅವ್ರು ತುಂಬಾ ಹೇಳಿದ್ರು. ಇನ್ನೊಂದು ಅವ್ರ ಬಗ್ಗೆ ಗೊತ್ತಿರ್ಲಿ, ಫುಟ್ಬಾಲ್ ಅಸೋಸಿಯೇಷನ್ ಇದ್ರಲ್ಲಿ ಕೂಡ ಡಿಸ್ಟ್ರಿಕ್ಟ್ ಅಲ್ಲಿ ಎಲ್ಲಾ ಮಕ್ಕಳಿಗೂ ಬಾಸ್ಕೆಟ್ ಬಾಲ್, ಎಲ್ಲಾ ಮಕ್ಕಳಿಗೂ ಎಲ್ಲಾ ಡೆಲಿಗೇಟ್ ವರ್ಷ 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 ಬಾಸ್ಕೆಟ್ ಬಾಲ್ ಟೂರ್ನಮೆಂಟ್ ನಡೆಸ್ತಾರೆ. ಅವ್ರ ಪ್ರೆಸಿಡೆಂಟ್ ಅವರು ಇನ್ನೂ ಯಾವ್ದೋ ಪ್ರೆಸಿಡೆಂಟ್ ಇದಾರೆ ಸೀರಿಯಸ್ಲಿ ಗೊತ್ತಿಲ್ಲ, ಆಯ್ತಲ್ವಾ? ಸೊ ಅದರಿಂದ ಮುಂದಿನ ದಿವಸದಲ್ಲಿ ಯುವ ಮಿತ್ರರು ದಯವಿಟ್ಟು ವೇದಿಕೆಗೆ ಬನ್ನಿ. ಅವಕಾಶ 108 ಇದೆ. ಒಂದು ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ ಯುವ ಮಿತ್ರರಿಗೆ, ಅವಕಾಶ ನಿಮ್ಮ ಹತ್ರ ಹುಡ್ಕೊಂಡ್ ಬರಲ್ಲ, ಅವಕಾಶ ಇಲ್ಲ ನೀವು ಹುಡ್ಕೊಂಡು ಹೋಗ್ಬೇಕು. ನಾನು ಮುಳಬಾಗಿಲು ಜಾಸ್ತಿ ಯುವ ಮಿತ್ರರಿಗೆ ಹೇಳ್ತೀನಿ, ಸಮಾಜ ಕಟ್ಟುವಂತ ಕೆಲಸ ಮಾಡ್ಬೇಕಂತಂದ್ರೆ ಅವಕಾಶಗಳನ್ನ ನಾವು ಹುಡ್ಕೊಂಡು ಹೋಗ್ಬೇಕು. ಎಲ್ಲೋ ಹುಟ್ಟಿರ್ತಕ್ಕಂಥ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ನಾನು MLA ಆಗ್ತೀನಿ ಅಂತ ನಾನು ಕನಸು ಕಂಡಿಲ್ಲ, ಅದಲ್ವಾ? ಕನಸು ಕಂಡಿಲ್ಲ. ಬಟ್ MLA ಆಗಿದ್ದೀನಿ ಅಂತಂದ್ರೆ ಒಂದು ಸರ್ವಿಸ್ ಬೋರ್ಡಲ್ಲಿ ನನಗೆ ಒಂದು ಮಾತು ಗೊತ್ತಿರ್ಲಿ, ನಾನು ಫಸ್ಟ್ ಬಂದಿದ್ದ ಫಸ್ಟ್ ಸ್ಪೀಚ್ ಮಾಡಿದ್ದು ನನ್ನ ಒಂದು ವಿಷನ್ ಮುಳಬಾಗಿಲು ತಾಲೂಕು ಶೈಕ್ಷಣಿಕ ಕ್ಷೇತ್ರಕ್ಕೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಗೆ ಒತ್ತು ಕೊಡ್ತೀನಿ ಅಂತ. ಇವತ್ತು ನನ್ನ ಸಾಧನೆ ಬಗ್ಗೆ ಒಂದು ವರ್ಷ ಏನೇನ್ ಮಾಡಿದ್ದೀನಿ ಅಂತ ನಾನು ಹೇಳಕ್ ಹೋದ್ರೆ ತುಂಬಾ ನಾನು ಒಂದು ಗೌರ್ಮೆಂಟ್ ಸ್ಕೂಲ್ ಓದೋ ಮಕ್ಕಳಿಗೆ ತುಂಬಾ ಅನುಕೂಲವನ್ನು ಮಾಡ್ಕೊಡ್ತಾ ಇದ್ದೀನಿ. ಹೊಸ ಹೊಸ ಬಿಲ್ಡಿಂಗ್ಸ್, ಹೊಸ ಹೊಸ ಎಜುಕೇಶನ್ಸ್. ಇವತ್ತು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ, ಡಿಗ್ರಿ ಕಾಲೇಜಲ್ಲಿ ಎಂಟು ಕೋರ್ಸ್ಗಳನ್ನ ನಾವು ಇವತ್ತು ತಂದಿದ್ದೀವಿ. ನಾನು ಬಂದೆ ಬರಕ್ಕಿಂತ ಮುಂಚೆ 1312 ಜನ ಮಕ್ಕಳಿದ್ರು. ಇವತ್ತು ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ 2300 ಮಕ್ಕಳನ್ನ ಇವತ್ತು ನಾವು ಇಂಪ್ರೂವ್ ಮಾಡಿದ್ವಿ. ಒಬ್ಬ ಅಧ್ಯಕ್ಷನಾಗಿ ಹೇಳ್ತಿದ್ದೀನಿ. ಸೊ ಒಂದ್ ಹೇಳ್ತೀನಿ, ಖಂಡಿತವಾಗ್ಲೂ ಬನ್ನಿ, ಒಂದು ಉತ್ತಮ ಸಮಾಜವನ್ನ ಕಟ್ಟೋಣ. ನಾವು ಆ ಪಕ್ಷ ಈ ಪಕ್ಷ ಅಂತೆ ಉತ್ತಮ ಸಮಾಜಕ್ಕೆ ಒಂದು ದಾರಿ ಮಾಡ್ಕೋಣ ಅಂತ ಹೇಳ್ತಾ, ಈ ಶುಭ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ನನ್ನ ಬರಮಾಡಿ ನನ್ಗೆ ಎಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಡೆಲಿಗೇಟ್ಸ್ಗೆ ನಮಸ್ಕರಿಸುತ್ತಾ, ನಿಮ್ಮ ರೋಟರಿ ಕ್ಲಬ್ ಇನ್ನಷ್ಟು ಇನ್ನಷ್ಟು ಮುಂದೆ ಹೋಗ್ಲಿ ಅಂತ ಹೇಳ್ತಾ, ಅವಕಾಶ ಕೊಟ್ಟಿದ್ದು ಧನ್ಯವಾದ ಮುಗಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.